ನೊಂದ ಮಹಿಳೆಗೆ ನ್ಯಾಯಕೊಡಿ ಎಂದು ಪ್ರತಿಭಟನೆ. ಸರ್ವಜ್ಞನಗರ ಚಿಕ್ಕಬಾಣಸವಾಡಿಯಲ್ಲಿ ಶ್ರೀನಿವಾಸಪ್ಪ ಲೇಔಟ್ 172/2ರ 4ನೇ ಮುಖ್ಯ ರಸ್ತೆ ಈ ಕ್ರಾಸ್ ದೇವಸ್ಥಾನವಿರುವ ಜಾಗದಲ್ಲಿ ವಾಸವಿರುತ್ತಾರೆ. ಮನೆಯ ಯಜಮಾನ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ 20 ವರ್ಷಗಳಿಂದ ಸಾಲ ಪಡೆದಿರುತ್ತಾರೆ. 20 ವರ್ಷದಲ್ಲಿ 15 ಲಕ್ಷ ರೂಪಾಯಿಯಷ್ಟು ಪಾವತಿ ಮಾಡಿರುತ್ತಾರೆ. ಸಾಲ ಪಡೆದ ವ್ಯಕ್ತಿ ಸಾಲವನ್ನ ಪಡೆದ ಕಾರಣದಿಂದ ಮನೆಯ ಯಜಮಾನನಿಗೆ ಸಾಲ ತೀರಿಸಲು ಸಂಕಷ್ಟವನ್ನ ಎದುರಿಸುತ್ತಾರೆ. ಆದರೆ ಬ್ಯಾಂಕ್ ಆಡಳಿತ ಮಂಡಳಿ ಅವಿದ್ಯಾವಂತ ಮಹಿಳೆ ಹತ್ತಿರ ಹಲವಾರು ಸಹಿಯನ್ನ ಪಡೆದು ಮನೆಯನ್ನ ಹರಾಜು ಮಾಡಲಾಗಿದೆ. ಇನ್ನೊಬ್ಬರಿಗೆ ನೋಂದಣಿ ಮಾಡಲಾಗಿದೆ ಎಂದು ತಿಳಿಸಿ ಮನೆಗೆ ಬೀಗ ಜಡಿದಿದ್ದಾರೆ. 58 ಲಕ್ಷ ರೂಪಾಯಿ ಸಾಲವಿದೆ. ಮನೆಯ ಅಂದಾಜು ಮೌಲ್ಯ 1.50 ಕೋಟಿ ಇದೆ. ನನಗೆ 3 ಕಂತಿನ ಅವಕಾಶ ಕೊಡಿ, ಸಾಲ ಪಾವತಿ ಮಾಡುತ್ತೇನೆ ಎಂದರೂ ಬ್ಯಾಂಕ್ನವರು ಒಪ್ಪದೆ ಬೇರೆಯವರಿಗೆ ಪರಭಾರೆ ಮಾಡಿದ್ದಾರೆ. ಹಳೆಯದಾದ ನಮ್ಮ ಮನೆತನದ ದೇವಸ್ಥಾನವಿದೆ ಎಂದು ನೊಂದ ಮಹಿಳೆಯು ಪ್ರತಿಭಟನೆ ಮಾಡಿದರು.
ದೇವಸ್ಥಾನದಲ್ಲಿ ಇವತ್ತು ನೋಟಿಸ್ ಸಹ ಜಾರಿಯಾಗಿದೆ, ಮುಟ್ಗೋಲು ಹಾಕೊಂಡಿದ್ದಾರೆ ಬ್ಯಾಂಕ್ ಅವರು. ನೀವು ಸ್ಥಳೀಯರು, ಏನು ಹೇಳ್ತೀರಾ ಸರ್? ಇಲ್ಲಿ ಏನು ಸಮಸ್ಯೆ ಆಗಿದೆ ನಿಮ್ಗೆ ಗೊತ್ತಿದ್ದಂಗೆ?
ಸರ್, ಇಲ್ಲಿ ಅವರು ಬಂದು ಸುಮಾರು ಮೂಲ 50-60 ವರ್ಷಗಳಿಂದ ಅವರು ಜೀವನ ಮಾಡ್ತಾ ಇದ್ದಾರೆ. ಅವರು ಅಜ್ಜಿ ಒಬ್ರು ಇದ್ದಾರೆ, ಅವರು ಯಜಮಾನರು ಇದು ಪೂಜೆ ಮಾಡ್ತಾ ಇದ್ರು. ಸುಮಾರು ಒಂದು 40 ವರ್ಷಗಳಿಂದ ಅವರು ಪೂಜೆ ಮಾಡ್ತಾ ಇದ್ರು. ಅವರು ಆಕಸ್ಮಿಕವಾಗಿ ಹಾರ್ಟ್ ಅಟ್ಯಾಕ್ ಆಗಿ ಅವರು ತೀರ್ಕೊಂಡ್ರು. ಅವ್ರು ತೀರ್ಕೊಂಡ್ಮೇಲೆ ಅವ್ರಿಗೆ ಮಕ್ಕಳಿದ್ರು ಒಬ್ಬ, ಅವರು ಪೂಜೆ ಮಾಡ್ತಾಯಿದ್ರು, ಅವರೂ ತೀರ್ಕೊಂಡ್ರು. ಇವಾಗ ಆ ಅಜ್ಜಿಗೆ ಇಬ್ಬರು ಮಕ್ಕಳಿದ್ರು, ಅವರು ತೀರ್ಕೊಂಡಿದ್ದಾರೆ. ಆ ಅಜ್ಜಿ ಈಗ ಅನಾಥೆ, ಯಾರೂ ಇಲ್ಲ ಅವ್ರಿಗೆ, ಹಿಂದೆ ಮುಂದೆ ಯಾರೂ ಇಲ್ಲ. ಅಂಥವ್ರ ಮೇಲೆ ಈಗ 40, 50, 60 ಲಕ್ಷ ತಂದ್ಕೊಡಿ ಅಂದರೆ ಅವ್ರು 1 ರೂಪಾಯಿ ವರಮಾನ ಇಲ್ಲ. ಅವ್ರಿಗೆ 60 ಲಕ್ಷ ಎಲ್ಲಿಂದ ತಂದು ಕೊಡ್ತಾರೆ? ಅವ್ರು ಬ್ಯಾಂಕ್ ಸಾಲ ಮಾಡಿರೋದು ಬರೀ 8 ಲಕ್ಷ. ಅವ್ರಿಗೂ ಒಂದು ಸುಮಾರು ಒಂದು 3-4 ಲಕ್ಷ ಕಟ್ಟಿದ್ದಾರೆ ಅವರು. 3-4 ಲಕ್ಷ ಕಟ್ಟಿದ್ರೆ ಅವರು ಬ್ಯಾಂಕಿಗೆ ಹೋದರೆ ಬ್ಯಾಂಕಲ್ಲಿ ಅವ್ರಿಗೆ ಸರಿ ಯಾರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅವ್ರ ಬಡ್ಡಿಗೆ ಎಷ್ಟು ಕಟ್ಟಿದ್ದಾರೆ ಬ್ಯಾಂಕಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ. ಯಾವುದೇ ಥರನೂ ಅವ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅವರು ಆ ಅಜ್ಜಿ ಬಂದ್ಬಿಟ್ಟು ಇನ್ನೋಸೆಂಟು, ಅಕ್ಷರ ಜ್ಞಾನ ಇಲ್ಲ ಅಂತ ವ್ಯಕ್ತಿಗಳು. ಅವರು ದೇವಸ್ಥಾನ ಪೂಜೆ ಮಾಡ್ಕೊಂಡಿದ್ದಾರೆ. ಇವ್ರು ಏನು ಮಾಡಿದ್ದಾರೆ ಅಂದರೆ ದೇವಸ್ಥಾನ ಬೀಗ ಹಾಕಿದ್ದಾರೆ. ಮನೆಗೆ ಬೀಗ ಹಾಕಿದ್ರೆ ದೌರ್ಜನ್ಯ ಬಂದು ಸಾಮಾನೆಲ್ಲ ಆಚೆ ಹಾಕಿ, ಮಕ್ಕಳನ್ನ ಮನೆಯೆಲ್ಲ ಆಚೆ ಹಾಕಿ, ದೇವಸ್ಥಾನ ಬೀಗ ಹಾಕಿ, ದೇವಸ್ಥಾನದ ಪೂಜೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ದಿದ್ದ ಥರ ಮಾಡಿ ಹೋಗಿದ್ದಾರೆ. ಸ್ವಲ್ಪ ದಯವಿಟ್ಟು ನಿಮ್ಮ ಕಡೆಯಿಂದ ಯಾರಾದರೂ ಸ್ವಲ್ಪ ಎಲ್ಲ ಬಂದು ಪಬ್ಲಿಕ್ ಎಲ್ಲ ಬಂದು ಸ್ವಲ್ಪ ಸಹಕಾರ ಕೊಡಬೇಕು ಅಂತ ತಮ್ಮೆಲ್ಲರ ಪ್ರಾರ್ಥನೆ.
ದೇವಸ್ಥಾನ ಇದೆ ನಿಮ್ಮ ಮನೆ ಪಕ್ಕದಲ್ಲೇ.
ಹೌದು.
ಸುಮಾರು ವರ್ಷಗಳಿಂದ ಈ ದೇವಸ್ಥಾನ ನೀವು ಬರ್ತಾ ಇದ್ದೀರಾ, ನೀವೇ ಡೊನೇಟ್ ಮಾಡಿದ್ದೀರಾ ಅಂತ ಗೊತ್ತಾಯ್ತು. ಇವತ್ತು ಏನು ಅನ್ನಿಸ್ತಾ ಇದೆ, ಏನು ಸಮಸ್ಯೆ ಇದೆ ಸರ್ ಇಲ್ಲಿ?
ಸರ್, ಏನಾಯ್ತಂದರೆ ಇವರು ತುಂಬ ಒಳ್ಳೆ ಜನ. ಅದರಲ್ಲೂ ಇವ್ರು ಯಾರಿಗೋ ಪಾಪ ಲೋನ್ ಕೊಡ್ಸೋಕೆ ಹೋಗಿ ಇವ್ರು ಸಿಕ್ಕಾಕೊಂಡ್ರು. 8 ಲಕ್ಷ ರೂಪಾಯಿ ಲೋನ್ ಮಾಡಿದ್ರಂತೆ. ಇವರು ಇಂಟ್ರೆಸ್ಟ್ ಕಟ್ಕೊಂಡು ಹೋಗಿದ್ದಾರೆ. ಒಂದು ಸ್ಟೇಟ್ಮೆಂಟಲ್ಲಿ ಒಂದರಲ್ಲೂ ಇಲ್ಲ. ಪಾಪ ಈಗ ಏಕಾಏಕಿ ಬಂದು 8 ಲಕ್ಷ ಕಟ್ಟಿ, ಇಲ್ಲಾಂದರೆ ಸೀಸ್ ಮಾಡ್ತೀವಿ ಅಂತೇಳಿ ಪಾಪ ಇವ್ರಿಗೆ ತುಂಬ ಮೋಸ ಆಗ್ಬಿಟ್ಟಿದೆ. ಹಸ್ಬೆಂಡ್ ತೀರ್ಕೊಂಡಿದ್ದಾರೆ. ಪಾಪ ಇಬ್ಬರು ಮಕ್ಳಿಗೆ ಅವರು ತೀರೋಗ್ಬಿಟ್ರು. ಪಾಪ ಫೇಲ್ಯೂರ್ ಆಗಿ ಪಾಪ ಅವ್ನು ತೀರ್ಕೊಂಡ. ಇನ್ನೊಬ್ರು ಪಾಪ ಈ ಥರ ಆಗೋಯ್ತು. ಈಗ ಈ ಅದು ಈ ಕೋಆಪರೇಟಿವ್ ಸೊಸೈಟಿಯವರು 8 ಲಕ್ಷಕ್ಕೆ 56 ಲಕ್ಷ ಮಾಡಿ ಪಾಪ ಇವ್ರನ್ನ ಬೀದಿಗೆ ತಳ್ಳಿಬಿಟ್ಟಿದ್ದಾರೆ. ಇವ್ರ ಪಾಪ ಇರೋದಕ್ಕೆ ಮನೇನೂ ಇಲ್ಲ, ಏನೂ ಇಲ್ಲ, ಈ ಥರ ಮಾಡಾಕಿದ್ದಾರೆ ಸರ್. ಕೇಳೋರು ಯಾರು ಯಾರೂ ಇಲ್ಲ ಅಂತೇಳಿ ತುಂಬ ಮೋಸ ಮಾಡಿದ್ದಾರೆ ಇವ್ರಿಗೆ. ದಯವಿಟ್ಟು ನ್ಯಾಯ ದೊರಕು. ಆದರೂ ಹೇಳಿದ್ವಿ ನಾವು, 48 ಲಕ್ಷ ತಾನೇ ನಾವು ಕಟ್ಬಿಡ್ತೀವಿ ಕೊಡೋಂದ್ರೆ ನಿಮ್ಗೆ ಮಾತ್ರ ಕೊಡಲ್ಲ, ಬೇರೆಯವ್ರಿಗೆ ಬೇಕಾದರೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಅದೇ ನಿಮ್ಗೆ ಗೊತ್ತಿದ್ದಂಗೆ ಏನಾದ್ರು ಮಾಡ್ಬಿಟ್ಟಿದಾರಾ ಇದ್ರ ಒಳಗಿಂದ ಒಳಗೆ ಏನಾದ್ರು?
ಸರ್, ಸೇಲ್ ಆಗಿದೆ ಅಂತ ಹೇಳಿದ್ದಾರೆ ಸರ್. ಮೊನ್ನೆ ಯಾರು ಸಾಮಾನಲ್ಲೇ ತಾಚಿ ಇಟ್ಟಿದ್ರು, ನಾನು ಕೇಳಿದೆ ಬಂದು 47 ಲಕ್ಷಕ್ಕೆ ಸೇಲ್ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಪಾಪ ಇವರೇ ಕೊಟ್ಟು ಬಿಡಿಸ್ಕೊಳೋದಕ್ಕೆ ತಯಾರಿದ್ದಾರೆ, ಆದರೂ ಇವ್ರು ಕೊಡಲ್ಲ ಅಂತೇಳಿ ಒಳಗೊಳಗೆ ಏನು ಅಡ್ಜಸ್ಟ್ಮೆಂಟ್ ಆಗಿದ್ದಾರೆ.
ಈ ಕೋಆಪರೇಟಿವ್ ಬ್ಯಾಂಕು ಮತ್ತೆ ನಿಮ್ಮ ತಗೊಂಡವ್ರ ನಡುವೆ ಏನೋ ಒಮ್ಮತ ಇರ್ಬೋದು, ಅದೇ ನಡೀತಾ ಇರ್ಬೋದಾ?
ಹೌದು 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 ಸರ್, ಹೌದು ಹೌದು ಹೌದು, 100% ನಡೆದಿದೆ ಸರ್ ಇದು.
ಏಕೆ ಯಾಕೆ ಯಾಕೆ ಬಂದು ಬ್ಯಾಂಕ್ ಅವ್ರು ಬಂದ್ಬಿಟ್ಟು ಆ ಅಮ್ಮನ ಹತ್ರ ಸೈನ್ ಇಸ್ಕೊಂಡು, ಅವ್ರು ಬಂದು ಅನ್ಎಜುಕೇಟೆಡ್, ಅವ್ರು ಎಜುಕೇಟೆಡ್ ಅಲ್ಲ, ಅವ್ರನ್ನ ಬಂದ್ಬಿಟ್ಟು ಈ ತರ ಮಾತಾಡಿ ನೀನ್ ಸೈನ್ ಹಾಕಮ್ಮ ಅಂತ ಸೈನ್ ಹಾಕ್ಬಿಟ್ಟು ನಾನು ನಿನ್ಗೆ ಯಾವ ದ್ರೋಹ ಮಾಡಲ್ಲ, ಇದು ಮಾಡಲ್ಲ, ಅದು ಮಾಡಲ್ಲ ಅಂತ ಇವ್ರನ್ನ ಬಂದ್ಬಿಟ್ಟು ಸೈನ್ ಹಾಕ್ಸ್ಕೊಂಡು ಇಂಥ ಮೋಸ ಮಾಡಿದ್ದಾರೆ. ಬ್ಯಾಂಕ್ ಅವರು ಮಾಡಿದ್ದಾರೆ, ಈಸ್ಕೊಂಡಿರು ಮಾಡಿದ್ದಾರೆ. ಅದು ಯಾರು ಥರ್ಡ್ ಪಾರ್ಟಿ ಯಾರು ಒಬ್ರು ಬಂದವ್ರೆ, ಏಕೆ ಯಾಕೆ ಯಾಕೆ ಒಳಗಡೆ ದೇವಸ್ಥಾನ ಒಳಗೆ ನುಗ್ಗಿ ಚಪ್ಪಲಿ ಹಾಕೊಂಡು ಹೋಗ್ಬಿಟ್ಟು ನಾನು ದೇವಸ್ಥಾನ ಓಡಿಸ್ತೀನಿ, ನಾನು ಅದು ಮಾಡ್ತೀನಿ, ಇದು ಮಾಡ್ತೀನಿ, ನನ್ನ ಹತ್ರ ಲೀಗಲ್ ಪ್ರೊಸೀಜರ್ ಎಲ್ಲನೂ ಇದೆ.
ಇದು
ನಾವು ಚಿಕ್ಕ ಹುಡುಗಿನಾಗ ದೇವಸ್ಥಾನಕ್ಕೆ ಬರೋದು ಸರ್, ಲೋನ್ ಇಸ್ಕೊರೋದು ನಿಜವಾದ ಮಾತೆ. ಆದ್ರೆ ಈ ತರ ಬಂದ್ಬಿಟ್ಟು ಅನ್ಯಾಯ ಮಾಡಬಾರ್ದು. 8 ಲಕ್ಷಕ್ಕೆ ಹೆಂಗ್ ಸರ್ 57 ಲಕ್ಷ ಹಾಕ್ತಾರೆ ಅವರು? ಅಲ್ಲ, ಯಾವ ಸೋಸಿದೆ ಅವ್ರಿಗೆ ಕಟ್ಟಕ್ಕೆ ಹೇಳ್ರಿ? ಈ ತರದ್ದು ತುಂಬಾ ಕಿತ್ತ ಆಗಿದೆ. ತುಂಬಾ ನಾನು ಎಷ್ಟೋ ನಲ್ಲಿ ಇದು ನ್ಯೂಸ್ ನಲ್ಲಿ ನೋಡಿದೀನಿ. ಈ ವಯಸ್ಸಾದವ್ರು, ಈ ಮುದುಕಿ ಅವ್ರನ್ನ, ಈ ಮುದುಕರ್ನ ಏಮಾರಿಸಿ ಈ ತರ ಸೈನ್ ಇಸ್ಕೊಂಡು ಇಂಥ ಕೆಲಸಗಳು ಮಾಡ್ತಂತ ಬಹಳ ನ್ಯೂಸ್ ಅಲ್ಲಿ ನಾನು ನೋಡಿದೀನಿ.
ಸ್ಥಳೀಯರು ವಾಸವಾಗಿದ್ದಾರೆ, ಇಲ್ಲೇ ದೇವಸ್ಥಾನ ಸಹ ಇದೆ. ಇವತ್ತು ಏಕಾಏಕಿ ಬಂದ್ಬಿಟ್ಟು ಬ್ಯಾಂಕವರು ಮುಟ್ಗೋಳು ಹಾಕೊಂಡಿದ್ದಾರೆ. ಇಲ್ಲಿ ಏನಾದ್ರೂ ಮಧ್ಯವರ್ತಿಗಳ ಕೈವಾಡ ಇದೆಯಾ?
ಮಧ್ಯವರ್ತಿಗಳಿಲ್ಲ ಸರ್. ಬ್ಯಾಂಕ್ ಅವರು ನಾನು ಬಂದು ವಿಚಾರಣೆ ಮಾಡುವಾಗ ಎಲ್ಲ ಇಲ್ಲಿ ನಮ್ಮ ಊರವರೆಲ್ಲ ಸೇರಿ ವಿಚಾರಣೆ ಮಾಡುವಾಗ ಈ ಸ್ಟೇಟ್ಮೆಂಟ್ 8 ಲಕ್ಷ ಕಟ್ಟಿರೋದು, 11 ಲಕ್ಷ ಕಟ್ಟಿದ್ದಾರೆ, ಸ್ಟೇಟ್ಮೆಂಟ್ ಇದೆ, ಎಲ್ಲ ಆಗಿದೆ. ಅಷ್ಟು ಬೇಗ ಇವರು ತಗೊಂಡಿರೋ ರಾಜು ಅಂತ ತಗೊಂಡಿರೋರು ಹಾರ್ಟ್ ಅಟ್ಯಾಕಲ್ಲಿ ತೀರ್ಕೊಂಡ್ರು. ನೆಕ್ಸ್ಟ್ ಅವ್ರ ಮಗ ಆಕ್ಸಿಡೆಂಟಲ್ಲಿ ತೀರ್ಕೊಂಡ. ಆ ಅಮ್ಮಕ್ಕೆ ಯಾರಿಲ್ಲ. ಈ ಅಮ್ಮ ಹತ್ರ ಬರೋದು ಬ್ಯಾಂಕ್ ಅವರು ಏನು ಹೇಳೋದಿಲ್ಲ, ಓದೋಕ್ಕೆ ಬರೋದಿಲ್ಲ ಅವ್ರಿಗೂ. ಅವ್ರ ಹತ್ರ ಸೈನ್ ತಗೊಳ್ಳೋದು, ಅವ್ರ ಇಷ್ಟ ಬಂಗೆ ಮಾಡಿಕೊಂಡು ಕೋರ್ಟಿಂದ ಆರ್ಡ್ರ್, ಇಂಜೆಕ್ಷನ್ ಆರ್ಡ್ರ್ ತಗೊಂಡು ಬಂದು ತಿರ್ಗಾ ಒಂದು ಪ್ರಾಪರ್ಟಿ ವ್ಯಾಲ್ಯೂಯೇಷನ್ 1.5 ಕೋಟಿ ಇರುವಾಗ 49 ಲಕ್ಷಕ್ಕೆ ಒಬ್ರಿಗೆ ಸೇಲ್ ಮಾಡಿಬಿಟ್ಟು ಅರೇಂಜ್ ಮಾಡಿಬಿಟ್ಟೆ ಅಂತ ಬಂದು ಸಾಮಾನೆಲ್ಲ ಏಕೆ ಆಚೆ ಹಾಕ್ಬಿಟ್ಟು ಬೀದಿಗೆ ಬಿಟ್ಟವ್ರೆ. ಇದನ್ನ ಇವ್ರು ಕಟ್ಟೋಕ್ಕೆ ನಾವು ಊರವರೆಲ್ಲ ರೆಡಿ ಇದ್ದೀವಿ. ಎಲ್ಲ ಊರವ್ರು ದೊಡ್ಡವ್ರು ಚಿಕ್ಕವ್ರಿಗೆಲ್ಲ ಹೇಳಿದ್ದೀನಿ, ನಮ್ಮ ಶಾಸಕರ ಕಚೇರಿಯಲ್ಲಿ ಹೇಳಿದ್ದೀನಿ, ಈ ಥರ ಆಗಿದೆ ಸರ್ ಅಂತ. ಎಲ್ಲ ದುಡ್ಡು ಹಾಕಿ ಆ ಬ್ಯಾಂಕ್ ಕಟ್ಟೋಕ್ಕೆ ರೆಡಿ ಇದ್ದೀವಿ. ನಮ್ಗೆ ಅವಕಾಶ ಬೇಕಾಗಿದೆ. ಅರ್ಧ ಅಮೌಂಟ್ ಕಟ್ಟಿ, 3 ಇನ್ಸ್ಟಾಲ್ಮೆಂಟ್ ಇಲ್ಲ 4 ಇನ್ಸ್ಟಾಲ್ಮೆಂಟು ಕಟ್ಟಿ ನಾವು ಈ ದೇವ್ರನ್ನ ಕಾಪಾಡಬೇಕು. ಮೊನ್ನೆ ಚಪ್ಪಲಿ ಹಾಕ್ಕೊಂಡೇ ಬರ್ತಾರೆ ಒಳಗೆ, ಕಾಳಿಯಮ್ಮನ ದೇವಸ್ಥಾನ ಈ ದೇವ್ರನ್ನ ಆಚೆ ಹಾಕ್ತೀನಿ, ರೋಡಲ್ಲಿ ಹಾಕ್ತೀನಿ ಅಂತ ಬ್ಯಾಂಕ್ ಅವ್ರು ಏನು ಹೇಳ್ತಾರೆ, ನಾನು ಕೋರ್ಟಿಂದ ಆರ್ಡರ್ ತಗೊಂಡು ಬಂದು ದೇವ್ರನ್ನ ರೋಡಲ್ಲಿ ಬಿಸಾಕ್ತೀನಿ ಅಂತ ಹೇಳ್ತಾರೆ. ಇದು ಯಾವ ರೀತಿಯಲ್ಲಿ ನ್ಯಾಯ ಇದು?
ಸರ್, ಇದ್ರ ಬಗ್ಗೆ ಕಂಪ್ಲೇಂಟ್ ಪೊಲೀಸ್ ಸ್ಟೇಷನ್ ಕೊಡಕ್ ಹೋಗಿದ್ರಾ?
ನಾನು ಹೋದೆ ಬಾನ್ಸೋಡಿ ಇನ್ಸ್ಪೆಕ್ಟರ್ ಏನು ಹೇಳ್ಬಿಟ್ರು, ಲೀಗಲ್ ಆಗಿ ಅವರು ಕೋರ್ಟಲ್ಲಿ ತಗೊಂಡು ಬಂದಿದ್ದಾರಪ್ಪ, ನಾವು ಅದರಲ್ಲಿ ಏನು ಮಾಡೋಕ್ಕಾಗೋದಿಲ್ಲ, ನೀವು ಹೆಂಗ ಏನಾದ್ರು ಇದ್ದರೆ ಕೋರ್ಟ್ಗೆ ಹೋಗಿ ಬ್ಯಾಂಕ್ ಅವರು ರಿಕ್ವೆಸ್ಟ್ ಮಾಡಿಕೊಂಡು ನೀವು ಅದೇನಾದರೂ ಆರ್ಡರ್ ತನ್ನಿ, ನಾವು ನಿಮಗೆ ಸಹಕಾರ ಕೊಡ್ತೀವಿ ಅಂತ ಹೇಳವ್ರೆ ಸಾಹೇಬ್ರು. ನಾವು ಅವ್ರ ತಿರ್ಗಾ ಹೋಗಿ ACP ಸಾಹೇಬ್ರು ಕೇಳಿದೆ. ACP ಸಾಹೇಬ್ನ ಆಯ್ತಪ್ಪ, ಬುಧವಾರ ತನಕ ಅವ್ನ ಹುಡುಗರಿಗೆ ನಾನು ಹೇಳ್ತೀನಿ, ನಿಮ್ಮ ಕಡೆಯಿಂದ ಏನೋ ಬ್ಯಾಂಕ್ ಅವ್ರ ಹತ್ರ ಮಾತಾಡ್ತೀರಾ ಇಲ್ಲ ಅವನ ಹತ್ರ ಮಾತಾಡ್ತೀರಾ ಏನೋ ಮಾತಾಡಿ ನಿಮ್ಮಲ್ಲಿ ಅಮಿಕಬಲ್ ಆಗಿ ಬನ್ನಿ, ನಾವು ಸಪೋರ್ಟ್ ಯಾವ ಕಾನೂನು ರೀತಿ ಸಪೋರ್ಟ್ ಆಗಿದ್ದೀವಿ ಅಂತ ನಮಗೂ ಮಾತು ಕೊಟ್ಟವ್ರೆ. ಈಗ ನಮ್ಮ ಎಲ್ರಿಗೂ ಕೇಳ್ಕೊಳ್ಳೋದೇನೆಂದರೆ, ಬ್ಯಾಂಕ್ ಅವರು ಇದು ಭಾಳ ಅನ್ಯಾಯ ಮಾಡವ್ರೆ, ರೋಡಿಗೆ ಬಿಟ್ಟವ್ರೆ, ಅವ್ರಿಗೆ ಯಾರೂ ಇಲ್ಲ, ಭಿಕ್ಷೆ ಬೇಡ್ಕೊಂಡು ಎಲ್ಲರ ಹತ್ರನೂ ಹೋಗಿ ಮನೆ ಮನೆ ಬಗ್ಗೆ ಸ್ವಲ್ಪ ದುಡ್ಡು ಕೊಡಮ್ಮ, ನೀ ಕಾಳಿಯಮ್ಮ ದೇವಸ್ಥಾನ 40 ವರ್ಷ ಅಂತ ಇದೆ, ಕಾಟೇರಮ್ಮ ದೇವಸ್ಥಾನ ಇದೆ, ಈ ನೋಡೋರು ಎಲ್ಲ ಸ್ವಲ್ಪ ಮುಂದೆ ಬಂದು ಈ ಅಮ್ಮಕ್ಕೆ ಹೆಲ್ಪ್ ಮಾಡಿ, ನಾವು ಮುಂದೆ ಅಂತೀವಿ. ಇಲ್ಲಿ ಲ್ಯಾಂಡ್ ಲಾರ್ಡ್ಗಳು ಪಟೇಲ್ಗಳು ಇದ್ದಾರೆ, ಅವ್ರೂ ಹೇಳಿದ್ರು ನಾವು ದುಡ್ಡು ಕೊಡ್ತೀನಮ್ಮ, ನಿಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಸಹಕಾರ ಕೊಟ್ಟವ್ರೆ. ಬ್ಯಾಂಕಿಂದ ನಮ್ಗೆ ಅವಕಾಶ ಇಸ್ಕೊಡಿ ದಯವಿಟ್ಟು ಅಂತ ಕೇಳ್ಕೊಂಡು.
ಸಮಸ್ಯೆ ಆಗಿದೆ, ದೇವಸ್ಥಾನ ಬಾಕ್ಲಾಕಿದ್ದಾರೆ.
ನಮ್ದು ದೇವಸ್ಥಾನ 50 ವರ್ಷ ಆಯ್ತು ನಾವು ತಕೊಂಡು. ಅವ್ರ ಲೋನು ನಮ್ಗೆ ಸ್ವಲ್ಪ ಲೋನ್ ಕೊಟ್ಬಿಟ್ಟು ಬೇರೆ 58 ಲಕ್ಷ ಬಡ್ಡಿ ಹಾಕ್ಬಿಟ್ಟು, ಬಡ್ಡಿ ಕಟ್ಟಿದ್ರೇನೆ ನಿಮ್ಗೆ ಮನೆ ಕೊಡೋದು ಅಂತ ಬಂದು ಬ್ಯಾಂಕ್ ಅವ್ರು ಬಂದು ಬೀಗ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ನನ್ನ ಹೊರಗಡೆ ತಳ್ಬಿಟ್ಟು ನಾನು ಒಂಟಿದ್ದೀನಿ. ನಮ್ಮ ಯಜಮಾನ್ರು ಸತ್ತೋದ್ರು, ನನ್ನ ಮಕ್ಕಳು ಸತ್ತೋದ್ರು, ಯಾರು ಇಲ್ಲ ನನಗೆ. ಇರೋದು ನಾನು ಒಂಟಿದ.
ಎಷ್ಟು ವರ್ಷ ಆಯ್ತಮ್ಮ ಇದು?
ಇದು ದೇವಸ್ಥಾನ 25, ಅದು ಒಂದು 35 ವರ್ಷ ಆಯ್ತು ಕಟ್ಟಿ. ಎರಡು ದೇವಸ್ಥಾನ ಒಳಗಡೆನೆ ಇಕ್ಕೊಂಡು ಆ ಮನೆಯಲ್ಲಿ ನಾನು ಬಿದ್ಕೊಂಡಿದ್ದೆ, ಪೂಜೆ ಮಾಡ್ಕೊಂಡು. ನನ್ನ ಹೊರಗಡೆ ತಳ್ಳಿಬಿಟ್ಟು ಎಲ್ಲನ ಬೀಗ ಹಾಕೊಂಡು ಹೋಗಿದ್ದಾರೆ. ನಾನು ಅನಾದಿ, ನಾನು ಒಬ್ಳೇ ಇದ್ದೀನಿ ಇಲ್ಲಿ.
ಎಷ್ಟು ದಿವಸ
ನಾನು ಸಾಯ ಗಂಟ ಇದ್ರಲ್ಲೇ ಇರ್ಬೇಕು, ನಾ ಇದ್ರಲ್ಲಿ ನಾನು ಸಾಯ್ಬೇಕು, ನನ್ನ ಮನೆಯಲ್ಲಿ ನಾನು ಸಾಯ್ಬೇಕು, ನನ್ನ ಗಂಡನ ಮನೆ ಇದು.
ಮೇಡಮ್? ಇವಾಗ ನೋಟಿಸ್ ಸಹ ಇಲ್ಲಿ ಜಾರಿ ಮಾಡಿದ್ದಾರೆ. ಆ ದೇವಸ್ಥಾನದಲ್ಲಿ ಅಂಟಿಸೋಗಿದ್ದಾರೆ ಬ್ಯಾಂಕ್ ಅವರು, ಇದು ನಮ್ಮ ಸೊತ್ತು ಅಂತ ಮಾಡೋಗಿದ್ದಾರೆ. ನಿಮ್ ಲೋನ್ಗೆ ಇವಾಗ ತೀರಿಸ್ತೀರಾ, ಏನ್ ಮಾಡ್ತೀರಾ?
ನನ್ನ ಕೈಯಲ್ಲಿ ಎಷ್ಟೆಷ್ಟು ಆಗುತ್ತೋ ಅಷ್ಟೆಷ್ಟು ನಾನು ಕಟ್ಕೊಂಡು ಬರ್ತೀನಿ. ಬಿಡಿಸ್ಕೊಡಪ್ಪ ನಮ್ಗೆ ದಯವಿಟ್ಟು, ನಾನು ಕೈ ಮುಗಿತೀನಿ, ಬಿಡಿಸ್ಕೊಡ್ಬೇಕಷ್ಟೇ ನಾವು.
ಎಷ್ಟು ಲಕ್ಷ ಇದೆ ಅಂತ ಏನಾದ್ರು ಗೊತ್ತಾ ನಿಮ್ಗೆ? ಎಷ್ಟು ಲಕ್ಷ ಕಟ್ಟಬೇಕು ಅಂತ ಇದ್ದಾರೆ ಬ್ಯಾಂಕ್ ಅವರು?
ಅವ್ರು ಹೇಳ್ತಾರೆ 58 ಲಕ್ಷ. ನಾನು ಎಲ್ಲಿದ್ದು ಕಟ್ಟೋದಪ್ಪ? ನಾನು 8 ಲಕ್ಷ ಕಟ್ಬಿಟ್ಟೆ ನಾನು.
ನೀವು ಲೋನ್ ತಗೊಂಡಿದ್ದು ಎಷ್ಟು?
ಬೇರೆ ಬಡ್ಡಿಗೆ ಮಾತ್ರ ಇವಾಗ ಮನೆ ಹಿಡ್ಕೊಂಡಿರೋದು ಅವರು.
ಎಷ್ಟು ವರ್ಷ ಆಯ್ತು ಲೋನ್ ತಗೊಂಡು?
17 ವರ್ಷ ಆಯ್ತಮ್ಮ.
ಎಷ್ಟು ಕಟ್ಟಿದ್ದೀರಾ ಅಂತ ನಿಮ್ಗೆ ಏನಾದ್ರು ಗೊತ್ತಿದೆಯಾ?
ನಾನು ಪೂರ್ತಿ ಕಟ್ಟಿದ್ದೀನಿ, ನನ್ಗೆ ನಂಬಿಕೆ ಇದೆ, ನಾನು ಕಟ್ಟಿದ್ದೀನಿ. ಬಡ್ಡಿ ಕಟ್ಟಿಲ್ಲ ನಾನು. ಆ ಬಡ್ಡಿಗೆ ಬಡ್ಡಿ ಹಾಕಿ ಈ ತರ ಮಾಡ್ತಾ ಇದ್ದಾರೆ.
ಎಷ್ಟು?
8 ಲಕ್ಷ.
8 ಲಕ್ಷ.
ಹ.
ನಿಮ್ಮ ಹತ್ರ ಕಟ್ಟಿರೋದಕ್ಕೆ ಪುರಾವೆ ಇದೆಯಾ?
ಸ್ವಲ್ಪ ಇತ್ತು, ಎಲ್ಲ ಲಾಯರ್ ಹತ್ರ ಕೊಟ್ಬಿಟ್ಟೆ ನಾನು ರಸೀಟ್.